ಬಾಯ್ ಶಿವು, ಬಾಯ್.
ಏ ಎಲ್ಲಿಗೆ ಎಲ್ಲಿಗೆ? ಏನು ಇಲ್ಲಿ ಇಲ್ಲಿ ಎಲ್ಲ ಜಾರ್ ಬಿಡ್ತಂಗೆ. ಏನು? ಹೋಗ್ ಮನೆಗೆ,
ಹೊರಗಡೆ ಹುಡುಕಾಡಿದ್ ನೋಡ್ಬೇಕಾಯ್ತು ಇವಾಗ, ರೂಮ್ಗೂ ಅಡಿಗೆ ಮನೆಗೆಲ್ಲ.
ಹೋಗು ಮನೆಗೆ. ಅವಳು ಅವಳಿಗೆ ಸರಿ, ಹೋಗ್ ಮನೆಗೆ. ಡ್ಯೂಟಿ ಟೈಮ್ ಆಯ್ತು,
ಕಾರ್ ಬೇರೆ ಬೂಸ್ಟ್ ನೋಡ್ತೈತೆ ನೋಡ್ಕೋ.
ಹೋಗು ಮನೆಗೆ, ಹೋಗು ಹೋಗ್ ಮನೆಗೆ.
ನೋಡಿ ಇವಾಗ ಅದ್ರದ್ದು ಆಟ ನೋಡು.
ಬಾಯ್ ಪಿಂಕಿ, ಬಾಯ್. ಹೋಗ್ ಮನೆಗೆ ಹೋಗು, ಮನೆಗೆ ಹೋಗು, ಮನೆಗೆ ಹೋಗು. ಹ್ಞೂ ಹೋಗ್ ಮನೆಗೆ ಹೋಗು. ಯಾಕ ನಿನ್ ಕರ್ಕೊಂಡು ಹೋಗ್ಲಾ? ಹೋಗು ಮನೆಗೆ ಹೋಗು.
ಗಾಡಿ ಸ್ಟಾರ್ಟ್ ಮಾಡು, ಗಾಡಿ ಸ್ಟಾರ್ಟ್ ಮಾಡು, ಗಾಡಿ ಸ್ಟಾರ್ಟ್ ಮಾಡು,
ಹಾಂ, ಏ ಮನೆಗೆ ಹೋಗು. ಏ ಎಲ್ಲಿಗೆ ಬರ್ತೀಯ ನೀನು? ಹೋಗ್ ಮನೆಗೆ ಹೋಗು, ಹೋಗು ಹೋಗ್, ಓಡು ಮನೆಗೆ ಹೋಗು. ಹಾಂ,
ಗಾಡಿ.
ಬಾಯ್ ಬಾಯ್, ಹೋಗು ಹೋಗ್ ಮನೆಗೆ ಅಂದೆ. ಹೋಗ್. ಏನು
ಪಿಂಕಿ ಬಾ, ಹೋಗೋಣ ಬಾ, ಮನೆಗೆ ಹೋಗೋಣ ಬಾ. ಕೆಲ್ಸಕ್ಕೆ ಹೋಗೋದ್ ಬೇಡವಾ? ಕೆಲ್ಸಕ್ಕೆ ಹೋಗ್ಬೇಡ, ನಿನ್ ಕರ್ಕೊಂಡು ಹೋಗಿದ್ರೆ?
ಬರ್ತೀಯಾ?
ಹ್ಞೂ
ಹೋಗು, ಬಾಯ್,
ಅಪ್ಪ ಕೆಲ್ಸಕ್ಕೆ ಹೋಗ್ಲಿ ಬಾ.
ಹೋಗು ಅಂದೆ. ಹೋಗು.
ಬಿಡಲ್ಲ ಬಿಡಲ್ಲ ಬಿಡಲ್ಲ. ಹ್ಞೂ ಓಪನ್ ಮಾಡು. ಅಲ್ಲಿ ಹಿಡ್ಕೊಂಡು ಅವಳು ಕಾಣಿಸ್ತಲ್ಲಿ ಅವಳು ಆ ನಾಯಿಗೆ ಏನಾದ್ರು ಬರುತ್ತಾ ಅಂತ ನೋಡ್ತಾವಳೆ.
ಕರ್ಕೊ ಹೋಗಲ್ಲ, ಕರ್ಕೊ ಹೋಗಲ್ಲ.
ಅಲ್ಲೋಡು ಚಕ್ರ
ವಾ
ನೋಡ್ದಾ? ಅಡ್ಡ ನಿಂತ್ಕೊಳ್ಳೋದು ನೋಡ್ದಾ? ಹ್ಮ್ ಅಡ್ಡ ನಿಂತ್ಕೊಳ್ಳೋದು ನೋಡ್ದಾ? ಹ್ಮ್
ಎಲ್ಲ
ಇನ್ನೆಲ್ಲಿ ಎತ್ಕೊಂಡು ಹೋಗೋದು? ಅಲ್ಲಲ್ಲಿ.
ಏಯ್ ಎಲ್ಲಿಗೆ ಎಲ್ಲಿಗೆ ಎಲ್ಲಿಗೆ? ಅಯ್ಯೋ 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 ಅಯ್ಯೋ, ಏನಿದು ಕತೆ? ಏಯ್ ಹಲೋ, ಡ್ಯೂಟಿಗೆ ಹೋಗ್ಬೇಕು ಹೋಗು. ಅಲ್ಲಡ ಏನ್ ದಿನ ನಿಂದು? ಹಲೋ ಪಿಂಕಿ ಮೇಡಮ್, ಹೋಗಿ ಹೋಗಿ ಬಾ, ಹೋಗು ಬಾ, ಹೋಗು ಹೋಗು ಮನೆಗೆ ಹೋಗು, ಮನೆಗೆ ಹೋಗು, ಮನೆಗೆ ಹೋಗು, ಓಡು ಮನೆಗೆ ಹೋಗು. ಹಲೋ ಹಲೋ, ಹೋಗು ಮನೆಗೆ, ಓಡು. ಏಯ್ ಇದೇನು ಓಡ್ ಬಂದು ಓಡ್ ಬಂದು ಹಿಂಗೆ ಅವಳೆ ಹಿಂಗೆ ಆಟ ಮಾಡ್ತೈತಿ ನೋಡು. ಸರಿ ಇಲ್ಲೇ ಇಲ್ಲೇ ಓಡು. ಏಯ್ ಏಯ್ ಓಡು ಓಡು. ಹಲೋ ಹಲೋ, ಬನ್ನಿ ಈ ಕಡೆ. ಹೋಗು. ನೋಡುವ ಎಷ್ಟು ಇದು ಮಾಡ್ತಾನೆ. ಸರಿ ಬಾಯ್. ಹ್ಞೂ ತಗೋ, ಹ್ಯಾಪಿ ನ್ಯೂ ಇಯರ್. ಅವನು ಎಂತಕ್ಕೆ ಇಟ್ಟವನೋ ಗೊತ್ತಿಲ್ಲ, ಹುಷಾರಾಗಿಡು. ಅವ್ನು ಫೋನ್ ಮಾಡಿದಾಗ ತೆಗ್ದಿಲ್ಲ, ಮಲ್ಕೊಬಿಟ್ಟವನೆ. ಸರಿ ಆಯ್ತು ಬಾಯ್. ಬಂದು ಒಂದು ರೌಂಡ್ ಹೊಡೆದೇ ತಾನೇ ಹೋಗು. ಏಯ್
ಅದೇ
ನನ್ನ ಬಟ್ಟೆ ಎಲ್ಲ ಗಲೀಜಾಗಬೇಕು, ಹೋಗು.
ಅಯ್ಯೋ, ಇದನ್ನ ಕಾರಲ್ಲಿ ಸುತ್ತಿ ಚೆನ್ನಾಗಿ ವಾಕ್ ಮಾಡ್ಸವ್ರೆ.
ಹ್ಮ್ ಹೊಡು. ಏ ಚೀಚ್ಬಿಟ್ಟ ಸುಮ್ಮನೆ ನೋಡು. ವಾ ಸರಿ ಓಡು ಪಿಂಕಿ.
ಕಚ್ತದೆ ಸುಮ್ಮನೆ ನೀವೇ ಕಚ್ಚೋದು ರೂಢಿ ಮಾಡ್ತಾ ಇರೋದು ಅದಕ್ಕೆ.
ಇಲ್ಲ.
ಹೋಗು ಒಂದೇ. ಕೈಯನ್ನು ಕೈಯನ್ನು ನೋಡೋದು ಕೈ ನಡಿ ಹೋಗು ಹೋಗು ಒಂದೇ. ಎಳಿ ಕೆಳಗೆ ನಡಿ ನಡಿ ಹೋಗು ನಡಿ ಬೆಂಕಿ ಬಿಡ, ಎತ್ಕೊಳ್ಳಿ ಬಿಡ, ಎತ್ಕೊಳ್ಳಿ. ಹಲೋ, ಎತ್ಕೊಳ್ಳಿ.
ಏ ಬಾರೆ ಡಿಂಗರಿ ಬಿಟ್ಟಿ.
ಏಯ್
ನಮ್ಮ ನನಗೆ ಕಚ್ಚ.
ಪಿಂಕಿ, ಮಾಡೇ ಕಚ್ಚಿಸ್ಕೊಳ್ಳೋದು ನೀನು ಮಾಲ, ಹೇಳ್ತಾ ಇದ್ದೀನಿ, ಕಚ್ಚಿಸ್ಕೋಬೇಡ ಯಾವ ಕಾರಣಕ್ಕೂ. ನಡಿ ಹೋಗು, ನೀಟಾಗಿ ಎತ್ಕೊಳ್ಳಿ ಎರಡು ಕೈಲಿ. ಏಯ್ ಹೋಗು.
ನನ್ನ ಹತ್ರ.